ಅಣ್ಣಾರ ನಮಸ್ಕಾರ. ನೀವೇನು ಬೆಳಗ್ಗೆ ಎದ್ಲೆ ಚಹಾ ಕುಡಿದಿರಂತ ನಾ ತಿಳ್ಕೊಂಡೀನಿ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂತಂದ್ರೆ ಸೋಶಿಯಲ್ ಮೀಡಿಯಾ ಉಪಯೋಗ ಐತೋ ಉಪಯೋಗ ಇಲ್ಲ ಅಂತ ಸಬ್ಜೆಕ್ಟ್. ಸೋಶಿಯಲ್ ಮೀಡಿಯಾದೊಳಗೆ ಆರು ರೀತಿ ಆಪ್ಷನ್ ಅದಾವೆ, ಆರು ರೀತಿ ವಿಭಾಗ ಮಾಡ್ಯಾರ. ಒಂದು ಯೂಟ್ಯೂಬ್ ಮಾಡ್ಯಾರ, ಒಂದು ರೀಲ್ಸ್ ಮಾಡ್ಯಾರ, ಒಂದು ಇನ್ಸ್ಟಾಗ್ರಾಮ್ ಮಾಡ್ಯಾರ, ಒಂದು ಫೇಸ್ಬುಕ್ ಮಾಡ್ಯಾರ, ಒಂದು ಟೆಲಿಗ್ರಾಮ್ ಮಾಡ್ಯಾರ, ಒಂದು ವಾಟ್ಸಪ್ ಮಾಡ್ಯಾರ. ಹಿಂಗೆ ವಿಧ ವಿಧ ಅದಾವೆ. ಅವ್ರವ್ರ ಆಯಾ ಸೆಕ್ಷನ್ಯಾಗ ಇದ್ದವರು ಸಾಕಷ್ಟು ದುಡ್ಡು ಮಾಡ್ಕೊಳಕತ್ಯಾರ ರೀ. ಎಲ್ಲೈತ್ರಿ ನಿರುದ್ಯೋಗ? ನಮ್ಮ ಭಾರತದೊಳಗೆ ನಮ್ಮ ದೇಶದ ಪ್ರಧಾನಿ ಏನು ಈಗ ಮುನ್ನೂರು ರೂಪಾಯಿ ಒಂದು ಸಲ ರೀಚಾರ್ಜ್ ಮಾಡಿದ್ರೆ ಒಂದು ತಿಂಗ್ಳಿಗೊಮ್ಮೆ ಏನು ರೀಚಾರ್ಜ್ ಮಾಡ್ತಿರಲ್ಲ, ಸಾಕಷ್ಟು ಟ್ರೆಂಡಿನ ಒಳಗೆ ಅದೇನು ರೀಚಾರ್ಜ್ ಮಾಡ್ತಾರೆ ನೋಡು, ಆ ಟ್ರೆಂಡ್ನೊಳಗೆ ಎಷ್ಟೋ ಮಂದಿ ಉದ್ಯೋಗ ಕಾಯ್ಕೊಂಡಾರ, ಉದ್ಯೋಗವನ್ನು ಹುಡುಕಿಕೊಂಡಾರ. ಎಲ್ಲಿದ್ದು ರೀ? ಬರೇ ಸಿನಿಮಾ ನೋಡ್ತಿದ್ವಿ ನಾವು. ಒಂದು ಸಿನಿಮಾ ನೋಡ್ಬೇಕಾದ್ರೆ ಟಾಕೀಸ್ ಮುಂದೆ ಹೋಗಿ ಕುಂದಿರ್ತಿದ್ವಿ. ಮುನ್ನೂರು, ಎರಡುನೂರು, ನೂರ ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡು. ಈಗೇನು ರೀ ಸಿನಿಮಾದಾರ ಈ ಸೋಶಿಯಲ್ ಮೀಡ್ಯಾದಾಗ ಏನು ಕಾಮಿಡಿ ಇಂಥವು ಅವು ಏನು ಮಾಡ್ತಾರಲ್ಲ ಅಂಥವ್ರ ಹತ್ರ ಬಂದು ಆ್ಯಕ್ಟಿಂಗ್ ಮಾಡಕತ್ತಾರ. ಅದಕ್ಕೆ ದಯವಿಟ್ಟು ಸೋಶಿಯಲ್ ಮೀಡ್ಯಾದೊಳಗೆ ಎಷ್ಟು ಪರ್ಸೆಂಟ್ ಐತಿ ನೋಡಿರಿ. ಇದು ಹೆಂಗೈತೆ ಅಂತಂದ್ರೆ ಒಂದು ಬಾತ್ಕೋಳಿ ಇರ್ತೈತಲ್ಲ ರೀ, ಅದು ಹೆಂಗೆ ನೀರನ್ನು ನೀರು ಕುಡಿತೈತಿ, ಹಾಲನ್ನು ಹಾಲು ಕುಡಿತೈತಿ, ಹಂಗೆ ಸೋಶಿಯಲ್ ಮೀಡ್ಯಾದೊಳಗೆ ನೀವೆಲ್ಲರೂ ಹಂಗೆ ಇರ್ಬೇಕಂತೇಳಿ ನಾನು ನನ್ನ ವಿನಂತಿ ಹೇಳೀನಿ. ಇದ್ರ ಮ್ಯಾಗ ಇಷ್ಟ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ರೀ ಅಣ್ಣಾರ.